ಪ್ರಕೃತಿ ನೀನೆಷ್ಟು ಅದ್ಭುತ, ನಿನ್ನೊಮ್ಮೆ ನೋಡಿದರೆ ಸಾಕು, ಮನಸ್ಸಿನ ಗೊಂದಲಗಳೆಲ್ಲ ಕರಗಿ ಮನಸ್ಸು ನಿರಾಳವಾಗುವುದು. ನಿನ್ನ ನೋಡುತ್ತಾ ಮತ್ತೆ ಮತ್ತೆ ನಿನ್ನಲ್ಲೇ ಕಳೆದು ಹೋಗುವ ಆಸೆ. ಪ್ರಕೃತಿ ಮಾತೆ ಮೃಗಗಳ ಜೊತೆ ಇದ್ರೂ ತನ್ನ ಸೌಂದರ್ಯದಿಂದ ಮನಸ್ಸನ್ನು ತಣಿಸುತ್ತಾಳೆ. ಉಸಿರು ನೀಡುವವಳು ತನ್ನ ಹಸಿರ ಸೀರೆಯ ಸೆರಗಿನಲಿ ನಮ್ಮನ್ನು ರಕ್ಷಿಸಿ ಪಾಲಿಸಿ ನೆಲೆ ನೀಡಿದವಳು. ಹಸಿವ ನೀಗಿಸಲು ತನ್ನ ಗರ್ಭವನ್ನೇ ಸೀಳಿ ಅನ್ನವ ಬೆಳೆಸಲು ಅನುಮತಿಯ ಕೊಟ್ಟವಳು. ಅಂಥ ಮಹಾಮಾತೆಗೆ ನಾವಿಂದು ನೀಡಿದ್ದು ಆಕೆಯ ಜೀವ ಸಂಕುಲಗಳಾದ ಮರ ಪ್ರಾಣಿಗಳ ಹತ್ಯೆ ಹಿಂಸೆ. ಇದರಿಂದಾಗಿ ಆಕೆಯು ಮುನಿಸಿರುವಳು. ಮನುಷ್ಯ ಸಂತತಿಯ ಮೇಲೆ ಇನ್ನಾದರೂ ಉಸಿರು ನೀಡುವ ಹಸಿರನ್ನು ಉಳಿಸಿ ಬೆಳೆಸಿ. ಪ್ರಕೃತಿ ಇಲ್ಲದೆ ನಾವಿಲ್ಲ. ಮರದ ಹಸಿರಲಿ ಅಡಗಿದೆ ನಮ್ಮ ಉಸಿರು, ಹಸಿವಲಿ ನೀಡುತಿಹುದು ಅನ್ನ ನೀರು, ಚಿಲಿಪಿಲಿ ಹಕ್ಕಿಗಳಿಗೆ ಸುಂದರ ತೇರು, ಸುರಿಸುವುದು ಆಗಾಗ ಮಳೆಯ ನೀರು, ಬಿಸಿಲಿನಲಿ ನೆರಳ ನೀಡಿ ತಣಿಸೋ ದೇವರು, ವಾಸಿಯಾಗದ ಕಾಯಿಲೆಗೆ ಪರಿಸರವೇ ಔಷಧಿಯ ತವರೂರು, ಮಣ್ಣಿನ ಸವಕಳಿ ಆಗದಂತೆ ತಡೆಯುವುದು ಬೇರು. ಇಂತಹ ಮರದೇವತೆಯ ಕಡಿಯುವವರು ಮಾನವರು, ನಾಶ ಮಾಡುತಿಹರು ಜನರು, ಅದರಿಂದ ವಿನಾಶ ಅವರಿಗೇ ಕಾದಿದೆಯೆಂದು ಮರೆತಿಹರು. ಪ್ರಕೃತಿ ನಿಮಗೆ ಪ್ರತಿ ಸಮಯದಲ್ಲೂ ಸಹಕರಿಸಬೇಕೆಂದರೆ ಪ್ರಕೃತಿ ಪ್ರತಿ ಜೀವಿಗೆ ಒಳ್ಳೆಯದನ್ನು ಬಯಸಬೇಕು, ಯಾರಿಗೂ ಕೇಡನ್ನು ಬಯಸಬಾರದು. ಅವಳ ರಕ್ಷಣೆಯೊಂದೇ ನಮ್ಮ ಉಳಿಗಿರುವ ಏಕೈಕ ಮಾರ್ಗ. ಪರಿಸರದ ರಕ್ಷಣೆ ನಮ್ಮೆಲ್ಲರ ಜವಾಬ್ದಾರಿ ಅನ್ನುವುದನ್ನು ಮರೆಯಬೇಡಿ friends. Thank you for watching. ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ.